Welcome back to my channel. ಬನ್ನಿ ಇವತ್ತಿನ ವಿಡಿಯೋದಾಗ ಏನು ನಡೆಯುತ್ತೆ ಅಂತ ನೋಡೋಣ್ರಿ. ಚಾ ಕುಡಿದ್ರಮ್ಮ ನೀವು?
ಮಕ ಮಕ ಮಕ
ಹ್ಞೂ I
ये बारिश में क्यों खतरनाक क्यों लगाना ये रोड का पानी पूरा
ಚಾ ಕುಡಿದ್ರನ್ಮ?
ಚಾ ಕುಡ್ದಿವ.
छोड़ता
ಹ್ಞೂ
क्या करते हैं?
ಅರಿಪ ಚಾ ಕುಡಿಯಾಕತ್ರ?
हाँ
ಯಾಸ್ಮಿನ? ಹ್ಞೂ ಏನು ಬ್ರೆಡ್ ತಿನ್ನಾಕತ್ತೇನು, ಬಿಸ್ಕಿಟ್ ತಿನ್ನಾಕತ್ತೀಯ?
ಬಿಸ್ಕೆಟ್ ಬಿಸ್ಕೆಟ್ ತಿನ್ನಾಕತ್ತಾಳಂತೆ.
ಹೌದನ? ಒಂದು ಸ್ವಲ್ಪ ದೊಡ್ಡದು ಬಾಯ್ ಮಾಡು.
ಬಿಸ್ಕೆಟ್ ತಿನ್ನಾಕತ್ತಾನ ಬಾಬಿ ಅಣ್ಣ.
ಹಾಂ, ರೊಕ್ಕ ಕೊಡ್ಬೇಕನ ಅರ್ಶಿ ಹಂಗೈತೆ ನಿನಗೂ ಮಾತಾಡ್ಬೇಕಂದ್ರ? ಅರ್ಶಿಯ ರೊಕ್ಕ ಕೊಡ್ಬೇಕೇನಮ್ಮ ನಿನಗೆ ಮಾತಾಡ್ಬೇಕಂದ್ರ ಅಂತ ಕಮೆಂಟ್ ಮಾಡಿದ್ರು ಒಬ್ರು ಅರ್ಶಿಯಾಗ. ನಮ್ಮ ರಿಯಾಜಿನ ಮಕ ತಕೊಳಕತ್ತಾನೇನು ಚಾ ಕುಡಿಯಾಕತ್ತಾನ್ರಿ ಅಲ್ಲಿ?
ಚಾ ಕುಡಿಯಾಕಂತ ಬೇ ಅವನು.
ಚಾ ಕುಡಿಯಾಕತ್ತಾನ ರಿಯಾಜ?
ಏಯ್ ಹೊಳ.
ಮಕ ಮುಚ್ಕೊಂತಾನ್ರಿ ಅವ್ನು, ನಾಚಿ ಬರೈತ ಹಂಗ. ಅಯ್ಯ ವಲ್ಲಂತ್ರಿ ವಲ್ಲಂತ. ಏ ಕೆಳಗೆ ಕುಂದ್ರಿ ಬಾ ಇಲ್ಲಿ.
ಅಯ್ಯೋ ಇಲ್ಲಿ ಕುಂತಿದ್ದ ಕುರ್ಚನ್ ಮ್ಯಾಗ ಕುತ್ಕೊಂಡ ಮತ್ತ ಅಲ್ಲಿ ಹೋಗ್ಯಾನ.
ಹ್ಞೂ ಹ್ಞೂ ಟೈಮ್ ಒಂಬತ್ತು ಗಂಟೆ ಹದಿನೈದು ನಿಮಿಷ. ಇವತ್ತು ನಮ್ಮ ಮನೆಯೊಳಗೆ ಜಲ್ದಿ ನಾಷ್ಟ ಹಾಕತ್ತು. ಯಾಕವಾ ಜಲ್ದಿ ನಾಷ್ಟ? ಸಣ್ಣ ದಾದಿಯಾರು ಬಂದಾರಂತೆ ಅಂದ. ಇಲ್ಲ ತ ನಮ್ಮ ನಮ್ಮ ಅರೀಪ ಅವ್ರ ಅಜ್ಜಿ ಹೇಳೋದ ಈ ಟೈಮ್ಗೆ ಹೇಳ್ತದ್ರಿ
ಈ ಟೈಮ್ಗೆಲ್ಲ ಇವ ಹತ್ತು ಗಂಟೆ.
ಹೇಳ್ತದ್ರಿ. ಎದ್ದು ಇನ್ನು ಮ್ಯಾಗ ಚಾ ಕುಡಿತಿದ್ರಿ ಇವ್ರು. ಇವತ್ತು ನಾಷ್ಟ ರೆಡಿ ಮಾಡಾಕತ್ತಾಳ್ರಿ ಅರೀಪ. ಏನು ಉಪ್ಪಿಟ್ಟು ಮಾಡ್ತೀನ ಅವಲಕ್ಕಿ ಮಾಡ್ತೀವ?
ಉಪ್ಪಿಟ್ಟು.
ಉಪ್ಪಿಟ್ಟು. ಹ್ಞೂ ಇವಾಗ ಫ್ರಿಜ್ ಕ್ಲೀನಿಂಗ್ ಮಾಡೋದ್ರ ನಮ್ದು ಭಾಳ ದಿನ ಆತು. ಮೊದ್ಲು ಆರಿಪ ಮಾಡಿದ್ರಿ ಮೊನ್ನೆ. ಮತ್ತು ಆಕಿಗೆ ನಾಲ್ಕು ದಿನಕ್ಕಂದ್ರೆ ಮತ್ತೆ ಮಾಡಿಬಿಡಕ್ಕೆ, ಅಮ್ಮ ನೀನು ಏನು ಮಾಡಕ್ಕೆ ಹೋಗ್ಬೇಡ, ಫ್ರಿಜ್ ಕ್ಲೀನಿಂಗ್ ಮಾಡ ಅಂತ ಹೇಳ್ರಿ. ತರಕಾರಿ ಏನರ ಸ್ವಲ್ಪ ಅದ್ರಾಗ ಇದಾಗಿದ್ವು ಅಂತ ಹೇಳಿದ್ರೆ ತೆಗಚಲ್ಲಿ ಚಲೋ ಅಷ್ಟ ಇಟ್ಟು ಒಗತಿ ಮಾಡುವ ಅನ್ನಕತ್ತಾಳ್ರಿ. ಹ್ಞೂ ಅಂತ ಅಂದು ಮಾಡಾಕತ್ತೀನಿ ರೀ. ಹ್ಞೂ ನಿನ್ನೆ ನೋಡ್ರಿ ತರಕಾರಿ ತೊಗೊಂಬಂದಿದ್ನಲ್ರಿ, ಹಂಗೆ ಇಟ್ಬಿಟ್ಟಿದ್ದೀರಿ ತರಕಾರಿ. ಹಾಗಾಗಿ ಇವತ್ತು ಏನು ಮಾಡ್ತೀನಪ್ಪ ಅಂದ್ರೆ ಎಲ್ಲ ಹಾಳೆ ಒಳಗೆ ಕಟ್ಟಿ ತೆಗೆದು ಇಡ್ತೀನಿ ರೀ ಇವನು. ಇಲ್ಲಿ ನೋಡ್ರಿಪ್ಪ ಇವಾಗ ಉಪ್ಪಿಟ್ಟು ರೆಡಿ ಆತಾರಿಪ್ಪ. ಹ್ಞೂ ಹ್ಞೂ ಅವರು ಪಾಪ ಫ್ರಿಜ್ ಸ್ವಚ್ಛ ಮಾಡಿದೆ ಎಲ್ಲ ತೆಗೆದು ಚಲೋ ಬಡ್ತಾಂಬರ ಇಲ್ಲಿ ಒಗತಿ ಮಾಡಿರ್ತೀನಿ ನಾನು ಅಂತ ಹೇಳಂದು ಒಂದಿಷ್ಟು ಅದ್ರಾಗ ಇದು ಬಂದು ಎಲ್ಲ ಚೆಲ್ಲಿದ್ರೆ ಚಲೋ ಚಲೋ ತಕೊಂಡು ಸೋಸಾಕತ್ತಾರೆ ಅವ್ನು ಕುತ್ಕೊಂಡು. ನಮ್ಮಮ್ಮ ಉಡಿ ಹೇಳ್ಯಾರನ್ರಿ, ಯಾರ ಉಡಿ ಕಟ್ಟಾಕ ರೆಡಿ ಮಾಡಿದ್ರಿ.
ಹ್ಞೂ ಬೇ ಹಿರೇಕೊಂಬಿದ್ದ ಹೇಳಾಗ ಬರಾಕತ್ತಾಗಂತ ದರ್ಗಾದ ಹತ್ರ ಗುಡಿ ಕಟ್ಟಿ ಕೊಡುವ ನಮ್ಮ ತಮ್ಗ ನನಗ ಹೆಣ್ಣು ಗಟ್ಟಿಯಾಗಿಲ್ಲ ಅಂತ ಅದ್ರ ಸಲುವಾಗಿ ಬಿ ಪಾತ್ಮಾರ್ ಗುಡಿ ಕಟ್ಟ ಅಂದಾಗ ಅದ್ರ ಸಲುವಾಗಿ ಬಿ ಪಾತ್ಮಾರ್ ಗುಡಿ ಕಟ್ಟಾಕತ್ತೇನ್ವ.
ಹಾಂ ಅಮ್ಮ. ಹ್ಞೂ ರೀ ಹ್ಞೂ ರೀ ಹೌದು ರೀ, ಫೋನ್ ಹಚ್ಚಿದ್ರಮ್ಮ ಈಗ. ಹ್ಞೂ ರೀ. ಹಾಂ ರೀ. ಹ್ಞೂ ರೀ.
ಲಘು ನಾವು ತಮ್ಗೆ ಹೆಣ್ಣು ಗಟ್ಟಿ ಆಗ್ಲಿ ಹಿರೇಕೊಂಬಿದ್ದ ಬರಾಕತ್ಯಾಗ ಬಿ ಪಾತ್ಮನ ಆಶೀರ್ವಾದ ಸಿದ್ದಪ್ಪಜ್ಜನ ಆಶೀರ್ವಾದ ಹಿರೇಕೊಂಬಿಯಾಗ ಆಶೀರ್ವಾದ ಇದ್ದ ಲಘೂನ ಕನ್ಯೆ ಗಟ್ಟಿ ಆಗ್ಲಿ ಅವಂಗಂತ ಗುಡಿ ಕಟ್ಟಾಕತ್ತೇನೆ ನೋಡುವ.
ಹಾಂ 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 ಇಲ್ಲೆಲ್ಲರಿಗೂ ಉಪ್ಪಿಟ್ಟು ಹಾಕೊಟ್ವಿ. ಯಾಸ್ಮಿನ್ ಉಪ್ಪಿಟ್ಟು ಉಣಾಕತ್ತಾಳ. ಆಮೇಲೆ ಕಡೆ ಆರಿಪ ಆರಿಪ ಉಪ್ಪಿಟ್ಟು ಉಣ್ ಬಾಮ್ಮ ನೀನ, ನೀ ತಿನ್ ಬಾ, ನಾನು ಅವ್ನು ತೊಳ್ಕೊಂಬರ್ತೀನಿ ಇಷ್ಟ. ಹ್ಞೂ ಬಾ. ಇವಾಗ ನೋಡ್ರಿಪ್ಪ ನಾನು ದರ್ಗಾ ದರ್ಗಾಕ್ಕೆ ಹೋಗಕತ್ತೀನಿ ಅಂದ್ರೆ ಹಿರೇಕುಂಬಿಲಿಂತ ಒಬ್ರು ಸಬ್ಸ್ಕ್ರೈಬರ್ ಬಂದಾರೆ, ಹುಡಿ ಕಟ್ಟೋದೈತಿ ಅಂತೇಳಂದು. ಹಾಗಾಗಿ ಬರ್ರಿ ಅಂತಂದ್ರೆ ಹೋಗಾಕತ್ತೀನಿ ರೀ. ಈಗ ಅವ್ರಿಗೆ ಮನೆಗೆ ಬರ್ತೀವಿ ಅಂತ ಹೇಳಿದ್ರೆ ಕರ್ಕೊಂಬರ್ತೀನಿ ರೀ. ಮತ್ತು ಹಂಗೆ ದರ್ಗಾದಾಗಿಂತ ಹಂಗೆ ಹೋಗ್ತೀನಿ ಅಂತ ಹೇಳಿದ್ರೆ ಹೋಗಿ ಬಂದೆ ರೀ ನಾನು ಇದಕ್ಕೆ ದರ್ಗಾಕ್ಕೆ ಹೋಗಿ ಬಂದೆ ರೀ. ಅವರು ಆಸ್ಪತ್ರೆಗೆ ಹೋಗೋದೈತೆ ಅಂತ್ರಿ, ಹಾಗಾಗಿ ಪ್ರೆಗ್ನೆನ್ಸಿ ಅದ ರೀ ಪಾಪ, ಅವ್ರಿಗೆ ಬೆಡ್ ರೆಸ್ಟ್ ಹೇಳ್ಯಾರಂತ್ರಿ. ಆ ಅಪಾರ್ಟ್ಮೆಂಟ್ ಏನಂತಾರಲ್ರಿಪ್ಪ ಹಂಗೆ ತೊಗೊಂಡು ನಾವು ಹೋಗ್ಬೇಕ್ರಿ ಅಲ್ಲಿ. ಇನ್ನೊಂದು ಸಲ ಬರ್ತೀನಿ ಅಂತಂದ್ರೆ ಆಯ್ತು ಬಿಡ್ರಿಪ್ಪ ಅಂತ ಅಂದು ಅವ್ರಿಗೆ ಕಳಿಸಿ ಮತ್ತೆ ನಾನು ಮನೆಗೆ ಬಂದೆ. ಬಟ್ಟೆ ಭಾಳ ಅದಾವ ರೀ. ನಮ್ಮ ಅಮ್ಮಾರು ಇದಕ್ಕೆ ಹೋಗ್ಯಾರ, ಗೋಪನ್ ಕೊಪ್ಪ ಹೋಗ್ಯಾರ. ಅಂದ್ರೆ ಸಣ್ಣ ಅಮ್ಮಾರು ಗೋಪನ್ ಕೊಪ್ಪಕ್ಕೆ ಹೋಗ್ಯಾರ ಅವರು. ಮಧ್ಯಾಹ್ನ ಬರ್ತೀವಿ ಅಂತ ಹೇಳಂದು ಆಯ್ತು ತಗೋರಿ ಅಂತಂದು ಹೇಳಿ ಅವ್ರು ನಾಷ್ಟ ಗೀಷ್ಟ ಕೊಟ್ಟು ಅವ್ರು ಊಟ ಮಾಡಿ ಹೋದ್ರೆ. ನಾವೇನು ಮಾಡ್ತೀವಿ ಅಂದ್ರೆ ಈಗ ನಾನು ಅರ್ಬಿ ಒಗಿತೀನಿ ರೀ. ಈಗ ಯಾರಿಪ್ಪ ಅಡುಗೆ ಮಾಡ್ತೀಮ್ಮ ನೀನು?
ಹಾಂ,
ಏನು ದಾದಿ ನೀನು ಒಗದು ಹಾಕಿ ಬರ್ತೀರ ಅರ್ಬಿನ?
ಇಲ್ವಾ, ಅಡುಗೆ ಮಾಡ್ತೀನಿ.
ಅಡುಗೆ ಮಾಡ್ತೀಯಾ? ಹ್ಞೂ. ಇದು ಇದು ಬಿನ್ಸ್ ಹುರಿದು ಅಷ್ಟು ಮಾಡಿಬಿಡು ಪಲ್ಯ ಸಾಕಮ್ಮ. ಬಿನ್ಸ್ ಸ್ವಚ್ಛ ಮಾಡಿಟ್ಟಾರ ನೋಡಿ ಇಲ್ಲಿ. ಇವಾಗ ಟೈಮ್ ಆಗಲಿಗೆ ಒಂದೂವರೆ ಆತಮ್ಮ. ನಾಷ್ಟ ಮಾಡ್ದಿಲ್ಲ ನೀನು?
ಮಾಡ್ದ, ಸ್ವಲ್ಪ ತಿಂದೆ.
ಅನ್ನ ಉಂಡಿನಿಲ್ಲ?
ಇಲ್ಲ.
ಹಾಂ, ಉಪ್ಪಿಟ್ಟು ತಿಂದೆ ನೀನು? ನಾವು ಈಗ ನಾಷ್ಟ ರೀ ನಮ್ಮದು ಅರಿಬಿ ಇದ್ದು ರೀ, ಅರ್ಬಿ ಹೋಗೋದು ಅಷ್ಟು ಹೋಗೋದೋಣ ಈಗ ಬಂದು ಆಮೇಲೆ ಕಡೆ ನಾಷ್ಟ ಮಾಡಿದೆ. ಈಗ ನಾಷ್ಟ ತಿನ್ನೇನು ಊಟ ಮೂರು ಗಂಟೆ ಕೊಟ್ರಿ ಅಂದ್ರೆ ಸ್ವಲ್ಪ ಹಂಡೆಟ್ ಹಾಕಿ ಅವೆಲ್ಲ ಬೆಳೆ ಬಿಡ್ತೀನಿ ರೀ. ಅವತ್ತು ನೀರು ಬಿಡ್ತಾರ. ಒಂದಿಷ್ಟು ತಿಕ್ಕಿದ್ರೆ ಮತ್ತೆ ಹೊಟ್ಟೆ ಸತಿ ಹಸು ಆಕೈತ್ರಿ. ಅಲ್ಲಿ ಮಟ್ಟ ಒಂದಿಷ್ಟು ತಿಕ್ಕಿಡ್ತೀನಿ ರೀ ನಾನು. ಅವನ್ನೆಲ್ಲ ನೀನು ತೊಳಿತೀಯಾವ ಅಲ್ಲಿ ತೊಗೊಂತೀನಿ ನಾನು ಅವನ್ನ.
ಹ್ಞೂ.
ಹಾಂ, ಅವೆಲ್ಲ ಒರೆಸಿ ಇದು ಮಾಡಿಬಿಡಿ ನಾನು ಅಮ್ಮ. ಹ್ಞೂ
ಇಲ್ಲೇ ನಾನು ಮತ್ತು ನಮ್ಮ ಮಮ್ಮಿ ಊಟ ಮಾಡತ್ತಿದ್ರಿ. ಹಪ್ಪಳ ಅದು ಕರ್ದಿದ್ದೆ ನಾನು.
ಹ್ಞೂ ಹಂಡ್ಯಾದು ಒಯ್ತೀನವ ಅಂತಂದ್ರೆ ಬೇಡವಾ ಊಟ ಮಾಡಿ ಒಯ್ಯಂತ ಬಾ ಅಂತ ಹೇಳಿ ಕರೆದ್ರಿ. ಮತ್ತು ಊಟ ಮಾಡಕ್ಕೆ ಮತ್ತೆ ಇಷ್ಟು ಹಪ್ಪಳ ಗಿಪ್ಪಳ ಕರಿದ ಮೇಲೆ ಮತ್ತು ನಾ ಯಾಕೆ ಬಿಡಲಿ ಅಂತಂದು ಊಟ ಮಾಡ ಅಂತಾರೆ.
ಸ್ವಲ್ಪ ಎನರ್ಜಿ ಬೇಕಲ್ಲ ಮಮ್ಮಿ ಕೆಲಸ ಮಾಡಕ್ಕೆ.
ಹ್ಞೂ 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 ಇಲ್ಲಿ ನೋಡ್ರಿಪ್ಪ ನೀರು ಬಿಟ್ರಿ ನಮಗೆ ರೀ. ಬಂದ್ರಿಪ್ಪ ನಮ್ಮ ಅಮ್ಮರು ಗೋಪನ್ ಕೊಪ್ಪ ಹೋಯ್ದ್ರಲ್ಲ ಸಣ್ಣ ಅಮ್ಮರು ಬಂದ್ರ ಅವರು. ಇವಾಗ ನೀರು ತುಂಬೋದ ಕೆಲಸ ಶುರು ಆತ್ರಿ ನಮ್ದನ. ಈಗ ಏನು ಮಾಡಿ ನಾನು ಒಂದು ಸ್ವಲ್ಪ ಚಾ ಹಾಕಿದ್ದೀನಿ ಮೊದಲು. ಅವ್ರಿಗೆ ಒಂದು ಸ್ವಲ್ಪ ಚಾನು ಬ್ರೆಡ್ ಅದು ಕೊಟ್ಟು ನಾವು ಕುಡ್ದು ಆಮೇಲೆ ಕಡೆ ಇದು ಡ್ರಮ್ನಾಗ ನೀರು ಹಾಕಿದ್ರ ನಾನು ಡ್ರಮ್ ತುಂಬಿದ್ದಿತ್ತು ಬರಾಬರ್. ನಾ ನೀರು ಬಿಡೋದ್ರೊಳಗ ಅಂದ್ರೆ ಅದು ತುಂಬಿಸ್ಬಿಟ್ಟಿನಿ ನಾ ಈಗ ಇವನ್ನೆಲ್ಲ. ಈಗ ಒಳಗಷ್ಟ ತುಂಬೋದು ನಮ್ಮ ಮಾರಿಪ. ರಿಯಾಜ್ ಊಟ ಮಾಡ್ತಾನಂತ ನಮ್ಮ ಹಾಕಿ ಕೊಡಮ್ಮಂಗ. ಏಯ್ ಸುಮ್ಕೊಂಡ್ ರಜೆ. ಹ್ಞೂ ಇಲ್ಲಿ ಚಾ ಮಾಡಿದಿರಿಪ್ಪ.
ಹ್ಞೂ
ಎಲ್ಲರಿಗೆ ಚಾ ಕೊಡಮ್ಮ. ಅವನು ಬ್ರೆಡ್ ಅದ ನೋಡ್ರಿ, ಬ್ರೆಡ್.
ಹ್ಞೂ ಬರ್ರಿ ಬರ್ರಿ, ತಿನ್ ಚಾ ಕುಡಿ ಬರ್ರಿ.
ಹ್ಞೂ ಆಸಿಫ್ಗೂ ಬೇಕಂತ ನೋಡ್ರಿ, ಆಸಿಫ್ಗೂ ಕೊಡ್ರಿ.
ಲೇ ಬಾ, ಲೇ ಬಾ
ಬಾ ಕುಡಿ ಬಾ ಯಸ್ಮಿನ, ಚಾ ಕುಡಿ ಬಾ.
ಬಾ ಕುಡಿ ಬಾ.
ಅಮ್ಮ ಎಲ್ಲಿ ಹೋದ್ರು? ಹೋದ್ರ ನಮ್ಮ ಊರಿಗೆ?
ಐ ಗರಂ ಇದೆ ಬಾ.
ನೀವು
ಇಲ್ಲೇ ಇದ್ದೀರನ? ಹ್ಞೂ ಬರ್ರಿಮ್ಮ.
ಬರ್ತೈತೆ.
ಹಾಂ ಬರ್ರಿ.
ಬರ್ರಿ ಬರ್ರಿ ಬೇ, ಬ್ರೆಡ್ ತಿನ್ ಚಾ ಕುಡಿ ಬಾ.
ಕೇಳ್ದ ತಗೋರಾರು ಕಿವಿರಿ
ಯಾರಿಗೆ?
ನಿಮ್ಗರಿ.
ತಬಾ
ಹ್ಞೂ ಅಯ್ಯವ್ವ.
ನೋಡ್ರಲ್ಲಿ ಎಷ್ಟು ಕೊಡಕಾಯಿ ಕರಿಯಾಕತ್ತಾರ ನಿಮಗ್ರಿ.
ತಬಾ.
ನಮ್ಮ ನೀರು ತೆಂಗಿನಕಾಯಿ ಹೊಡ್ಯಾಕ ಸೀಳಾಕತ್ತಾರ. ಇಲ್ಲೊಂದು ಎರಡು ಸಿಳಿಯಾರ ಅಯ್ಯ ಬಿತ್ತಿರಿ ಅದಕ್ಕೊಬ್ರಿ. ಇಲ್ಲೊಂದು ಎರಡು ಸಿಳಿ ಕೊಟ್ಟಾರ ಈಗ. ಇದು ಮಾಡ್ಬೇಕು ಇವತ್ತು ಸ್ಪೆಷಲ್ ರೀ. ಸ್ಪೆಷಲ್ ಏನಾರ ಮಾಡ್ಬೇಕ್ರಿ ಈಗ. ಹಾಗಾಗಿ ಕೊಬ್ಬರಿ ಸೀಳಾಕತ್ತಾರ ತೆಂಗಿನಕಾಯಿ. ಆ ಪೂರ ಒಡೆದು ಕೊಡಬೇಡ್ರಿ ನಮ್ಗೆ ಅಷ್ಟ, ಇದನ್ನ ತೆಗೆದು ಕೊಡ್ರಿ ಮ್ಯಾಗಿಂದ ಚಿಟ್ಟ ಅಷ್ಟ.
ಹಿಂಗ್ರೆ ಹಿಂಗ್ರೆ ಬರ್ತದೆ ಹಿಂಗೆ.
ಹಿಂಗೆ ಮಾಡಬೇಡ್ರಿ, ಹಿಂಗೆ ಮಾಡ್ರಲ್ರಿ ಹಿಂಗೆ. ಹ್ಞೂ ಹಂಗೆ ಹ್ಞೂ ಹಂಗೆ ಸುಲ್ದು ಕೊಡ್ರಿ ಅಷ್ಟ ಸಾಕು. ಇಲ್ಲ ರೀ ಒಳಗೆ ಪೈಪ್ ತೊಗೊಂಡಾಡ್ರಿ ನೀರು ತುಂಬಾಕ. ಏನು ಮಾಡಾಕತ್ತೀವ?
ಹ್ಞೂ,
ಹ್ಞೂ ಸ್ನ್ಯಾಕ್ಸನ?
ಇಲ್ಲ, ಹಾಂ, ಪಾಪಡಿ ಅದು ತೊಗೊಂಬಂದಿದ್ದಲ್ಲ ನಾವು, ಹಿಂಗೆ ಇಟ್ಬಿಟ್ಟಿವದ, ನೆನಪ ಇಲ್ಲ.
ಹ್ಞೂ ಮೊನ್ನೆ ಹುಬ್ಳಿಗೆ ಹೋದಾಗ. ಹಾಂ
ಹಂಗಾಗಿ
ಹಾಂ
ಪಾಪ ಅವ್ರೆಲ್ಲ ತಿಂತಾರ.
ತಿಂತಾರೆ. ಹಾಂ, ಕೊಡು ಕೊಡು, ಒಂದು ಇದ್ರೊಳಗೆ ಹಾಕಿ ಕೊಡು, ಒಂದು ತಾಟ್ನೊಳಗೆ ಹಾಕಿ. ಚಾಕಿನ ಮುಂಚೆಗೆ ನೆನಪಾಗಿ ನೋಡು, ಅವ್ನು ತಿಂದು ಚಹಾ ಕುಡಿತಿದ್ರು ಹೌದಿಲ್ಲ?
ಹಾಂ, ಚಲೋ ಆಕಿತ್ತು.
ಹ್ಞೂ, ಚಲೋ ಆಕಿತ್ತು. ಒಂದು ಎರಡು ತಿಂದು ಚಹಾ ಕುಡಿತಿದ್ರು. ಇರ್ ತಗೋ, ನಿಮ್ಮ ಚಹಾ ಮಾಡಿದ್ರತ್ತ, ಅದ್ರಾಗ ಏನೈತಿ,
ಬಾಯಿಂತ್ರ ಕಟ್ ಮಾಡಿದ ತಡಿವ ನಾನು ಕಟ್ ಮಾಡೋದು ಕಟ್ ಮಾಡೋದು.
ಇರ್ಲಿ ತಗೋ. ಹಾಂ, ನೀನು ನೀನ ಹ್ಞೂ ಹ್ಞೂ ಇಪ್ಪತ್ತು ರೂಪಾಯಿಗೆ ಒಂದು ಪ್ಯಾಕೆಟ್ ಅಂದ್ರೆ ಒಂದು ನೂರು ರೂಪಾಯ್ದು ಏನೋ ಪ್ಯಾಕೆಟ್ ತೊಗೊಂಡವು. ಹ್ಞೂ ಹ್ಞೂ ಶೇಂಗಾ ಆಯ್ತು ಬಿಡು.
ಶೇಂಗಾ ಅಂದ
ಅಲ್ಲೇ ಕೊಡಕತ್ತ ಈಗ ಹೊರಗ ಅಮ್ಮ.
ಚಪಾತಿ ಹಿಟ್ನಾದತಿ ಮಮ್ಮಿ.
ಹ್ಞೂ ಅಮ್ಮ, ಚಪಾತಿ ಹಿಟ್ಟು ನಾದಾಕತ್ತೀನಿ. ಮತ್ತು ಇವತ್ತು ನಾಳೆ ಆಯ್ತು ರೊಟ್ಟಿ ಬಿಡ್ಕೊಂತ ಕುಂದ್ರಬೇಕಂದ್ರೆ ಆಗಂಗಿಲ್ಲ.
ಹ್ಞೂ
ಚಪಾತಿ ಅದ್ರ ಅರ್ಶಿ ಗಿರ್ಶಿ ಯಾರ ಮತ್ತು ಲಟ್ಸರ ಕೊಡ್ತಾರೆ.
ಹ್ಞೂ ಹ್ಞೂ
ಆಕಿನ ಬಾಂಡೆ ತಿಕ್ಕತ್ತ, ಬಾಂಡೆ ಭಾಳ ಇದ್ವು, ನಾನು ತಿಕ್ ತಿಂಬಿಡಮ್ಮ ಅಂದ್ಲ, ತಿಕ್ ಹಂಗಾರ ಅಂತ ಅಂತಂದು ಆಕಿ ಕೈ ಕೊಟ್ಟು ಬಂದೀನಿ.
ತುಂಬೋದಂದ್ರೆ ಒಳಗಿನ್ವಾ ಅಡಿಗೆ ಮನೆಗಿಂದ ಒಂದು ಬ್ಯಾರಲ್ ಅಂದ ಡ್ರಮ್ ಅಂದ
ಹಾಂ, ಡ್ರಮ್ ಡ್ರಮ್ ಅವು ಇವು ಪ್ಲಾಸ್ಟಿಕ್ಕಿನ ಇವು ಅದಾವಲ್ಲ ಇಲ್ಲಿ ಒಳಗಮ್ಮ ಕುಡಿಯಾಕ.
ಹೊರಗಿಂದ ಒಳಗೆ.
ಹಾಂ, ಕುಡಿಯಾಕ ಅವ್ನ ಇದು ಮಾಡಮ್ಮ, ಅವ್ನು ತುಂಬಿ ಹೊರ ಪೈಪ್ ಹಾಕಿಬಿಡು.
ಹ್ಞೂ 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 ಹ್ಞೂ
ಹ್ಞೂ, ಇವು ಪದ್ರಿನೂ ಮಾಡ್ತೀರಿ, ಹೆಂಗೆ ಮಾಡ್ತೀರಿ ಚಪಾತಿ ಲಟ್ಸ್ಕೊಂತಿಂತ್ರಿ. ಹಾಂ,
ಇಲ್ವಾ, ನೀವು ಚಪಾತಿ ಮಾಡಿರಿ, ನಾ ಅಡ್ಗೆ ಮಾಡ್ತೇನೆ.
ಅನ್ನೋದು ಮಾಡ್ತೀಯ ನೀನು?
ಹ್ಞೂ
ಹ್ಞೂ, ಮಾಡಂಗ ಒಂದು ಎರಡು ದೀಡ್ ಸ್ವಲ್ಪ ಅಕ್ಕಿ ಹಾಕು, ಅದಿಲ್ಲ.
ಹ್ಞೂ ಹ್ಞೂ ಕುಷ್ಕ ರೈಸ್.
ಹ್ಞೂ, ಕುಸ್ಕ ರೈಸ್ ಮಾಡ, ಗ್ರೇವಿ ಚಿಕನಿಂದ ಚಿಕನ್ ಗ್ರೇವಿ ಮಾಡ್ಬಿಡು, ನಾ ಚಪಾತಿ ಮಾಡ್ತೀನಿ.
ಹ್ಞೂ ಸಾರು
ಹಾಂ, ಸಾರಮ್ಮ ಮತ್ತು ಸಾರು ಮಾಡಿ.
ಸಾರು ಮಾಡ್ತೀನಿ.
ಹ್ಞೂ, ಚಿಕನ್ ಸಾರು ಫಸ್ಟು ಮಾಡ್ತೇನೆ, ಹೆಂಗೆ ಮಾಡ್ತೀನಿ?
ಹ್ಞೂ
ದೀಡ್ ಕೆ ಜಿ ಸಾಕೈತೆ
ಇಲ್ಲ, ಸ್ವಲ್ಪ ಚಿಕನ್ ಸಾರು ಆಮೇಲೆ ಕಬಾಬ್ ಮಾಡೋಣಲ್ಲ.
ಮಾಡ್ತೀಯಾ? ಹ್ಞೂ, ಆಯ್ತು.
ಹ್ಞೂ
ಹಂಗೆ ಒಂದು ಪೌಣ ಕೆ ಜಿ ಅಷ್ಟು ಸಾರು ಮಾಡು, ಒಂದು ಪೌಣ ಕೆ ಜಿ ಅಷ್ಟು ಕಬಾಬ್ ಮಾಡಿಬಿಡು.
ಹ್ಞೂ ಹಾಂ,
ಎಲ್ಲರಿಗೂ ಮತ್ತು ಒಂದೊಂದರ ಬರ್ತಾವಿಲ್ಲ ಪಾಪ.
ನೋಡ್ಕೊಂಡೆ ಮಾಡೋಣ.
ಹ್ಞೂ, ಇಲ್ಲಿ ನೋಡ್ರಿಪ್ಪ, ಇವಾಗ ನಾನು ಮಸಾಲೆ ರೆಡಿ ಮಾಡಿದ್ರಿ. ಚಪಾತಿ ಹಿಟ್ಟು ನಾದಿ ಇಟ್ಟು ಬಂದು ಆರಿಫ ಅಲ್ಲೆಲ್ಲ ಒಳಗೆ ತುಂಬಂದು ಇವು ಒಂದೆರಡು ಇವು ಕ್ಯಾನಾಗ ಖಾಲಿ ಇದ್ರಿ, ಇವ್ನು ತುಂಬಾಕತ್ತಾಡ್ರಿ, ತೊಳೆದಿಟ್ಟಿದ್ವಿ. ಇವನಂತ ನಾನು ಮೊದಲ ತುಂಬಿಟ್ಟಿದ್ದೆ. ಈಗ ಮಸಾಲೆ ಇದು ಟೊಮೆಟೊ ಹುರ್ಕೊಂಡ್ರಿ ಮೊದಲು. ಇಲ್ಲಿ ಟೊಮೆಟೊ ಹಣ್ಣು ಹಾಕೀನಿ ರೀ. ಇವನ್ನೊಂದು ಸ್ವಲ್ಪ ಬಿಸಿ ಮಾಡ್ಕೊಂಡ್ರಿ. ಟೊಮೆಟೊ ಹಣ್ಣು ಬಿಸಿ ಮಾಡಿ ಇಟ್ಕೊಂಡು ಆಮೇಲೆ ಕಡೆ ಕುಷ್ಕ ರೈಸ್ಗೂ ಇದು ಮಾಡಿನಮ್ಮ ನಾನು ಮಸಾಲೆ ಮಾಡ್ಕೊಂಡಿನ ರೀ. ಹಾಕಿಡ್ಲೇನ ಟೊಮೆಟೊ ಹೆಚ್ಚಿಡ್ಲೇನ ಹೆಚ್ಚು ಹಾಕಿಬಿಡ್ಲೆ ಅದ್ರೊಳಗೆ ಮಿಕ್ಸಿ ಒಳಗೆ ಹಾಕಿಬಿಡ್ಲೆ?
ಹಾಂ ಹಾಂ
ಹ್ಞೂ,
ಇಲ್ಲೇ ಮಸಾಲಿಗೆ ರೆಡಿ ಮಾಡ್ಕೊಳತ್ತೀವಿ. ಇದು ಕುಷ್ಕ ರೈಸಿಗೆ, ಇದು ಇದಕ್ಕೆ ಚಿಕನ್ ಸಾರಿಗೆ.
ಇದು ಗ್ರೇವಿಗೆ, ಇದು ಕುಷ್ಕ ರೈಸಿಗೆ.
ಹಾಂ ಹಾಂ ಹಾಂ
ಇದನ್ನ ಹಾಕಿ ತೆಗಿತೆ ಮೊದಲು ಮಿಕ್ಸಿ ಹಾಕೊಂಬಿಡ್ಲೆ ಇದನ್ನ.
ಹಾಂ
ಇವಾಗ ಮಸಾಲೆ ಅಂತೂ ರೆಡಿ ಆತ್ರಿ. ನಾ ಏನು ಮಾಡ್ಲಿವಾ?
ಹ್ಞೂ
ಏನು ಮಾಡ್ಲಿ ನಾನು?
ಏನು ಮಾಡಿ
ಚಪಾತಿ ಮಾಡಲಿ ನಾನು ಗ್ರೇವಿ ಮಾಡಲಿ ನಾನು?
ನೀನು ಏನು ಮಾಡ್ಲಿಕ್ಕೆ ಕುಂದ್ರೂ ನಡಿತೈತಿ.
ಹಾಂ, ಮಾಡ್ಲ ಅಂತ ಕುಂದ್ರ ನಡಿತೈತೆ. ಓಕೆ ಓಕೆ ಮಾಡಿ ಮಾಡಂಗಾದ್ರೆ ಕುಂದಿರ್ತೀನಿವ ನಾನು.
ಹಾಂ,
ಕುಂತು ನಡೀತಂತ ತಗೋರಿ. ಆತ ಆಕಿದೀಗ ನೀರು ತುಂಬೋದು, ಹಾಗಾಗಿ ಕುಂತು ನಡೀತವ್ರ ಅಂತ ಹೇಳಕತ್ತಾಳ್ರಿ ಆಕಿ.
ಏನು ಎರಡು ನಿಮಿಷ ತೊಳಗ ಈ ಕಡೆ ಅನ್ನಕ್ಕಿಟ್ರೆ ಈ ಕಡೆ ಇನ್ನು ಚಪಾತಿ ಇದ್ದಲ್ಲ ಇಟ್ಟಿಸ್ರಿ ಸ್ವಲ್ಪ.
ಹ್ಞೂ ಮಾಡು ಮಾಡಮ್ಮ, ಹಂಗಾದ್ರೆ ಮಾಡು, ನನಗೂ ಕಾಲು ನೋಸಾಕತ್ತ. ಆಯ್ತು. ಹ್ಞೂ ಹ್ಞೂ ಕ್ಯಾವ್ ಕರ್ತಿಕ್ಕಿದ್ದೆ ಚಪಾತಿ ಹೆಂಗೆ ಮಾಡ್ಲು ಅಂತ ಕೇಳಕತ್ತಾಳ್ರಿ. ನಾನು ಮಾಡ್ತೀನಿ ಅಂತೆ, ಬೇಡ ಅಂದ್ರೆ ಈಕಿನ ಸಣ್ಣಕಿನ ಬೇಡ, ನಾ ಎಲ್ಲ ಚಪಾತಿ ಮಾಡ್ತೀನಿ, ಬಾಂಡೆ ತಿಳ್ಕೊಂಬಿದ್ದೀವ ಬಾಳಿದ್ದು ಬಾಂಡೆ ಅಂತಂದ್ರೆ ಇಲ್ಲ ಅಣ್ಣ ಎಲ್ಲ ಮಾಡ್ತೀನಿ ಅಂತ ಅನ್ನಕತ್ತಾಳ್ರಿ. ಬಾಂಡೆ ಬಾಳಿದ್ದು ಶಾಲಿದ್ದ ಬಂದೈಕಿನ ಊಟ ಮಾಡ್ದಿಲ್ಲ ಒಂದು ಸ್ವಲ್ಪ ನೋಡ್ಬೇಕೈತಿಲ್ಲ ಶಾಲಿದ್ದೆ ಬಂದು
ಒನ್ನೆ.
ಬಾಂಡೆ ತಿಕ್ಕೊಂಡು ಹಾಕಿ ಮಾಡ್ತಾ ಅಂತ ಅರ್ಧ ಇದು ಇದು ಮಾಡ್ತೇನೆ, ಕಬಾಬ್ ಮಾಡ್ತೇನಮ್ಮ. ಅದಕ್ಕಿದು ಬೇಕಾ ಅಲ್ಲ ಬೆಳ್ಳಿ ಪೇಸ್ಟ್ ಇಲ್ಲಿ ನೋಡಿ ಮಾಡ್ಕೊಂಡ್ರೆ ಮಾಡ್ಕೊ, ಕೊತ್ತಂಬರಿ ಅದೆಲ್ಲ ಕುಡಿ ಹಾಕಿ ಚಲೋ ಆಕೈತೆ ಒಂದಿಟ್ಟು. ಹಾಂ ಒಂದು ಸ್ವಲ್ಪ ಹಾಕೊಂಡು ಮೊದ್ಲು ಹೇಳಿದ್ದು ನಾನು ಮಾಡಿಟ್ಬಿಡ್ತಿದ್ದು ನೋಡು, ನಿನಗೆ ಇದಾಕಿತ್ತು ಮಾಡ್ಕೊಡ್ಲೆ ನಂಗಾದ್ರೆ ಮಾಡ್ಕೊಡ್ಲೆ. ಹ್ಞೂ ನಾನು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿದ್ದು ಪೇಸ್ಟ್ ಹಾಕಿದೆ, ಸ್ವಲ್ಪ ಆಗೈತಲ್ರಿ, ಜಲ್ದಿ ಸಣ್ಣ ಆಗಂಗ ಇಲ್ಲ, ಅದು ಇಷ್ಟ ಆತದ ತೆರಿ ತೆರಿ ಆಗಿ ಇರ್ಲಿ ತಗೋರಿ, ಚಲೋ ಆಕೈತಿ. ಇದನ್ನು ಕುದಿಯಾಕಿಟ್ಟಮ್ಮ ನಿಮ್ಮ ಚಿಕನ್ ಈಗ.
ಹ್ಞೂ
ಹ್ಞೂ ಅರ್ಧ ತೆಗದೇನು ಈಗ ಅದನ್ನ ಕಬಾಬ್ ಮಾಡಕ?
ತೆಗ್ದೇನಿ ಕಬಾಬ್ ಮಾಡಕ್ಕೆ.
ಅದಕ್ಕೆ ಇದನ್ನ ಹಾಕು. ಚಿಕನ್ ಸಿಕ್ಸ್ಟಿ ಫೈವ್ ತರ್ಸ್ಲೇನು ಬೇಡ ಹಂಗಾದ್ರೆ?
ಸರಿ
ಇದನ್ನ ಹಾಕ್ತಿ ಅದನ್ನ ಹಾಕ್ತೀಯಾ?
ಹಾಂ
ಇದನ್ನ ಹಾಕ್ತಿ ಅದನ್ನ ಹಾಕ್ತೀಯಾ?
ಬ್ಯಾಡ ಬಿಡಿ, ಇಲ್ಲ ಯಾಕಂದ್ರೆ ಬ್ಯಾಡ ಬಿಡಿ.
ಹಾಂ ನಾವು ಹಂಗೆ ಮಾಡ್ತೀವಲ್ಲ, ಅದಿಲ್ದನ ಚಲೋ ಆಕೈತಿ, ಹೌದಿಲ್ಲ?
ಹಾಂ ಕೊತ್ತಂಬರಿ ಹಾಕಿಲ್ಲ ಅದಕ್ಕೆ.
ಹಾಕೀನಿ.
ಹ್ಞೂ
ಹ್ಞೂ ಇವಾಗ ಈಕಿನೂ ಬೇಡ ಅಂದ್ಲ, ಬೇಡಮ್ಮ ನಾನು ಎಲ್ಲ ಮಾಡ್ತೀನಿ ಚಪಾತಿನೇ ಸುಮ್ಮನೆ ಕುತ್ಕೊಂಬಿಡ ಅಂತಂದ. ನಾನು ಸುಮ್ಮನೆ ಕುತ್ಕೊಂಡೇರಿಪ್ಪ. ನಾನೇ ಏನಾರ ಮಾಡ್ತೀನಿ ಕೊಡು ಅಂತ ಅಂದ್ ಬಂದಾರಿ ಊರ್ಲಿಂತ ಬಂದಾರ ನಮ್ಮ ಅಮ್ಮಾರ. ನನಗೆ ಕೊಡೋಲ್ರ ಅವ್ರು, ನಿನಗೇನು ಕೊಡ್ಬೇಕು ಸುಮ್ಮ ಕುಂದ್ರೋಗ್ರಿ ಅಂತ ಹೇಳಿದೆ. ಹೋಗಿ ಕುತ್ಕೊಂಡ್ರ ಅವ್ರ ಅಕ್ಕರ ಕಡೆ. ಇವು ಇವು ಪದಿನ ಚಪಾತಿ ಮಾಡಾಕತ್ತೇನಮ್ಮ? ಇಲ್ಲ ಮತ್ತು ಇವು ದೊಡ್ಡ ದೊಡ್ಡ ಆಗಲ್ಲ,
ಪದ್ರಿನ್ ಅದು ಒಂದ್ರೊಳಗೆ ಎರಡು ಆಗುತ್ತೆ.
ಎರಡು ಮಾಡಾಕತ್ತೇನ ಅವನ್ನ? ಹಾಂ ಮಾಡ್ಕೊಡ್ತೀನಿ ತಡಿ ಹಂಗಾದ್ರೆ ಒಂದ್ರೊಳಗೆ ಎರಡು. ಹ್ಞೂ ಈಕಿ ಪದ್ರಿನ ಚಪಾತಿ ಮಾಡ್ತಾ ನಾ ಬಿಡಿ ಬಿಡಿ ಆಗಿದ್ದದ್ದು ಮಾಡ್ತಾ ಅಂತ ನಾ ಮಾಡಿ ಇಲ್ರಿ, ಅವ್ರ ಅಕ್ಕನ ಸ್ಟೈಲ್ ಮಾಡಾಕತ್ತಾಳ್ರಿ. ಅವ್ರ ಅಕ್ಕ ಅಂದ್ರೆ ನಸ್ರಿನ ಅಕ್ಕಂದ ಸ್ಟೈಲ್ ರೀ ಅದು ಚಪಾತಿ. ಹ್ಞೂ ಹಂಗೆ ಮಾಡ್ತಾಳ್ರಿ ಈಕಿ. ಆಕಿ ಸ್ಟೈಲ್ ಒಳಗೆ ಚಪಾತಿ ಮಾಡಾಕತ್ತಾಳ್ರಿ ಈಗ ಈಕಿ. ನಾನು ಪದ್ರ ಪದ್ರಿನ ಮಾಡ್ತೀನ ಅಂತ ಮಾಡೀನಿ ಅರ್ಶಿ ನಾನು.
ಮತ್ತೆ ಇದೇ ಪದ್ರಿನ್
ಅಲ್ಲ ಪದ್ರ ಆಗತ್ತ, ಬಿಡಿ ಬಿಡಿ ಬರಲ್ಲ ಅಲ್ಲಿ ಇದು.
ಬರುತ್ತೆ.
ಎಲ್ಲಿ ಬರುತ್ತಾ ಬರಲ್ಲ, ಇವು ಹಂಗ ಸುಮ್ಮನೆ ಅಲ್ಲೇ ಉಬ್ಕೊಂಡು ನಿಂತ್ಬಿಡ್ದಾವ. ಇರ್ಲಿ ತಗೋ ಇರ್ಲಿ. ಏನೋ ತರಿಸ್ತೇನೆ ಅಂದ್ರೆ ತರಿಸ್ತೇನೆ, ಮಾಸಿ ಪದ್ನೆಲ್ಲ ಏನು ಬೇಡ ರೀಪ, ಬೇಡ. ಹ್ಞೂ ಕಬಾಬಿ ರೆಡಿ ಮಾಡಾಕತ್ತಾಳ. ನಾನು ಅದನ್ನ ಹಾಕೋ ಇದನ್ನ ಹಾಕೋ ಅನ್ನೋದ್ರಾಗ ನನಗೆ ಬೇಕಾತಾಡ್ರಿ ರೀಪ. ನೀ ನನಗೆ ಹೇಳಾಕತ್ತಿ ಅನ್ಮ ಕಬಾಬು ನಿನಗೆ ಕಲಿಸ್ತಕಿನ ನಾನು ಅಂತ ಹೇಳಂದ್ರಿ. ಏನ್ರಿಪ್ಪ ಮಕ್ಕಳು ಬೆಳಿತಾ ಬೆಳಿತಾ ಬುದ್ಧಿನೂ ಜಾಸ್ತಿ ಆಗ್ಬಿಡೈತೆ ಅಂತಾರಲ್ರಿ ಹಂಗ್ರಿ. ಎಲ್ಲ ಅಡುಗೆನೂ ತಾವ ಕಲ್ತ್ಬಿಟ್ಟಿರ್ತಾರೆ ಅವರು. ಶಾನ್ಯಾರ ಕರ್ಕರೆನ ನನಕಿನ ಟೇಸ್ಟ್ ಮಾಡ್ತಾಳ್ರಿ ನಮ್ಮ ಮಾರಿಪರಿ ಅಡುಗೆ ರೀ.
ನಾನು ಒಬ್ಬೇ ಗೆಲ್ಲವ ಅರ್ಶಿನ ಟೇಸ್ಟ್ ಮಾಡಿ
ಹಾಂ ಹಾಂ ಅರ್ಶಿನ ಟೇಸ್ಟ್ ಮಾಡ್ತಾಳೆ. ಈ ಅರ್ಶಿನ ಅಂಕರ್ ಸೂಪರ್ ರೀ. ಚಪಾತಿ ಮಾಡಕೈತ್ರಿ ಈಗ ನಮ್ಮ ಗುಂಡ ಅದು.
ಬಡಿ ನೋಡಿಲ್ಲ ಅರ್ಶಿನ ಬಾರಿ ಮಸ್ತ್ ಅರ್ಶಿನ ಅಂತ ಹೇಳ್ಬೇಡ್ರಿ
ಹ್ಞೂ ಬಡಿ ಮಣ್ ಡೈಲಾಗ್ ಅದು. ಅರ್ಶಿಯ ಹ್ಞೂ ಅರ್ಶಿಯ ಮಸ್ತ್ ಬಿಡ ಅಂತಂತ. ಇಲ್ಲಿ ನಮ್ಮ ಅರ್ಶಿಯಂದು ಚಪಾತಿ ಮಾಡಿಟ್ಲು ಮತ್ತೆ ಹತ್ಕೋಬಾರ್ದ್ರಿ. ಭಾಳ ಅದವ ನಮ್ಮ ಈಗವು. ಆ ಉಳ್ಳಿ ಮಾಡಿದ ಅಷ್ಟು ಆದವನ ಈಗವು.
ಹ್ಞೂ
ಬೇಯಿಸ್ಬಿಡ್ಲಿ ಹಂಗಾರ ನಾನು ಅವನ್ನ. ನಾನು ಬೇಯಿಸ್ತೀನಿ ತಗೊಂಡು ಇದು ಮಾಡು.
ಆ ಕಡೆ ಮನೆ ಬೇಯಿಸ್ತೀನಿ ನೋಡರಿಪ್ಪ ನಾನು ನಮ್ಮ ಚಪಾತಿನ. ಹಾಂ, ನೀ ಅನ್ನಕ್ಕೆ ಇಟ್ಬಿಡು. ಕುಕ್ಕರ್ನಾಗ ಇಡಬೇಡ ಮತ್ತು ಆಗಂಗಿಲ್ಲ ಅನ್ನ. ಹ್ಞೂ, ಡಬ್ರಿ ಒಳಗೆ ಮಾಡಿಬಿಡು. ಇವಾಗ ನಾನು ಏನು ಮಾಡ್ತೀನಿ ಅಂದ್ರೆ ಚಪಾತಿ ಬೇಯಿಸ್ಕೊಂಡ್ಬಿಡ್ತೀನಿ ರೀ. ಮಸ್ತ್ ಮಾಡ್ಯಾಳ್ರಿ ನಮ್ಮ ಅರ್ಶಿ ಚಪಾತಿ. ನೋಡ್ರಿಪ್ಪ, ಅರ್ಶಿನ ಚಪಾತಿ ಮೆತ್ತಗನ ಹಾಕತ್ತ ಮತ್ತು ಉಬ್ಬಿನೂ ಬರಾಕತ್ತವ್ರಿ ಚಪಾತಿ. ಈಗ ಹಿಟ್ಟು ಭಾಳ ಆಗಿತ್ತು ರೀ, ನಾನು ಅದಿಟ್ಟಿದ್ದು ಅದಕ್ಕೆ ಅಷ್ಟು ಮಾಡಿಬಿಡುವ, ಬಿಸಿ ಮತ್ತೆ ಬೇಕಂದ್ರೆ ಬೆಳಗ್ಗೆ ಮಾಡ್ಕೊನ್ರಿ ಅಂತ ಅಂತ ಹೇಳಿದೆ. ಹ್ಞೂ ಅಂತ ಅಂದು ನಾನು ಬೇಸಾಕತ್ತಿದ್ದೆ ರೀ. ಇನ್ನೊಂದು ಸ್ವಲ್ಪ ಮಾಡ್ಕೊಂಬಂದಿಲ್ಲಿ ಮಾಡಿದ್ದೇನಿಲ್ಲ, ಮತ್ತೊಂದಿಷ್ಟು ಮತ್ತು ಸಾಲ ಅಷ್ಟಾರ ಮಾಡಿದೆ. ಆಕಿ ಬೇಸ್ತಾ ಅಂತ್ರಿ, ಅವನ್ನೆಲ್ಲ ಎತ್ತಿಡ್ಬೇಕಂತ್ರಿ ನಾನು ಅಲ್ಲಿ. <laughs> ಬೇಕಸಿ ಎತ್ತಿಡಲ್ಲ ನಮ್ಮ ನೀನು ಇಲ್ಲ.
ಇಲ್ಲ, ಇನ್ನ ತಿಂದಿಲ್ಲ ನೀನು ಪೂರಾ.
ಇವನ್ನೆಲ್ಲ ಎತ್ತೀವಿ ಇಡನ್ರಿ ನಾವು. ನೋಡಲ್ಲಿ ಯಾಸ್ಮಿನ್ ಹೇಳಾಕತ್ತಾಳ್ರಿ ಆಕಿ, ಮಸ್ತಾಗೈತಲ್ಲ ಸಾರು ಅಂತ ಆಕಿ ಹೇಳಾಳ್ರಿ. ಖಾರ ಉಪ್ಪು ಕರೆಕ್ಟ್ ಐತಿಲ್ಲ ನೋಡಿ ಯಾಸ್ಮಿನ್ ಅಂತಂದು. ಹೆಂಗೈತೆ ಯಾಸ್ಮಿನ?
ಚಲೋ ಆಗೈತ್ರಿ ಬಾಬಿ.
ಚಲಾಗೈತೆ. ಏನೋ ಸೀಕ್ರೆಟ್ ಹಾಕ್ಯಾಳ ಅಂತಲ್ಲ ಆಕಿ, ಏನ್ ಹಾಕ್ಯಾಳ ಸೀಕ್ರೆಟ್?
ಅದ ಹುಂಚಿ ಹುಳಿ.
ಹುಂಚಿ ಹುಳಿ ಹಾಕ್ಯಾಳ. ಹಾಂ ಹಾಂ. ಮತ್ತು ಮಟನ್ಗೆ ಚಿಕನ್ಗೆ ಒಂದು ಸ್ವಲ್ಪ ಹುಂಚಿ ಹುಳಿ ಹಾಕಿದ್ರೆ ಟೇಸ್ಟ್ ಆಗುತ್ತಮ್ಮ.
ನಾವ್ ಹಾಕಂಗಿಲ್ಲ ಹಂಗೆಲ್ಲ.
ಹಾಕಂಗಿಲ್ಲನ, ಹಾಕ್ಬೇಕು ಒಂದು ಸ್ವಲ್ಪ. ಹ್ಞೂ, ಕಲಸ್ಬೇಕನ?
ಈಗ ಅಡುಗೆ ಕಲಿಸ್ಬೇಕು ನಾನು.
ಹ್ಞೂ, ಕಲಸ್ ಕಲಸ್ವ, ಕಲಿತಾಳ ಆಕಿನ ಶಾನೆ ಅದಾಳ.
ಇಲ್ಲಿ ನಾನು ಕುಷ್ಕ ರೈಸ್ ಮಾಡ್ಕೊಳಕ ಒಂದು ಡಬ್ರಿ ಹಾಕಿಟ್ಟಿದ್ದೆ ರೀ, ಯಾಕಂತಂದ್ರೆ ದೊಡ್ಡದು ಅಜ್ಮೀರ್ಲಿಂತ ತೊಗೊಂಬಂದಿದ್ದದ. ಹಾಗಾಗಿ ಇದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ, ಇಷ್ಟಾದ್ರೆ ಸಾಕು. ಅದು ಎಣ್ಣೆ ಬಿಸಿ ಆಗಲಿ ರೀ, ಆಮೇಲೆ ಒಣ ಮಸಾಲೆ ಅದೆಲ್ಲ ಹಾಕೊಳಕ್ಕೆ ಬರ್ತೈತಿ. ಇಲ್ಲೇ ಎಣ್ಣೆ ಕಾದಿರ್ಬೇಕ್ರಿ. ಇಲ್ಲೇ ನಾನು ಎರಡು ಪಲಾವ್ ಎಲೆ, ಆಮೇಲೆ ಕಡೆ ಚಕ್ಕಿ, ಏಲಕ್ಕಿ, ಲವಂಗ, ಆಮೇಲೆ ಇದ್ರಿ ಚಕ್ರ ಮಗ್ಗಿ ಇದೆಲ್ಲ ತೊಗೊಂಡೀನಿ ಒಣ ಮಸಾಲೆ. ಇದೆಲ್ಲ ಹಾಕೊಳ್ಳೋಣ್ರಿ ಇದ್ರೊಳಗೆ. ಹ್ಞೂ ಎಣ್ಣೆ ಕಾದೈತ್ರಿ. ಇವಾಗ ನಾವೇನು ಮಸಾಲೆ ಅದು ಮಾಡ್ಕೊಂಡಿದ್ವಲ್ರಿ, ಅದು ಹಾಕೊಳ್ಳೋಣ್ರಿ ಇದ್ರೊಳಗೆ. ಇಲ್ಲಿ ಟಮಾಟಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಉಳ್ಳಾಗಡ್ಡಿ ರೀ ಇದು ಇದು ಇದ್ರೊಳಗೆ ಹಾಕೊಳ್ಳೋಣ. ಈಗ ಇಲ್ಲಿ ನಾನು ಅದು ಮಸಾಲೆ ಎಲ್ಲ ಹಾಕಿದೆ. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ್ರಿ ಇದು ಮಸಾಲೆ. ಈ ರೀತಿ ಸ್ವಲ್ಪ ಹೊತ್ತು ಕೈಯಾಡಿ ಆಮೇಲೆ ಮತ್ತೇನೇನು ಹಾಕ್ತೇನೆ ಅಂತ ಹೇಳಿ ತೋರಿಸ್ತೇನೆ ರೀ ನಿಮಗೆ. ಇಲ್ಲಿ ನೋಡ್ಬೋದು ರೀ ನೀವು, ಒಣ ಮಸಾಲೆ ಎಲ್ಲ ಹಸಿ ಮಸಾಲೆ ಎಲ್ಲ ಹೋ ಹಸಿ ವಾಸನೆ ಎಲ್ಲ ಹೋತ್ರಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ, ಆಮೇಲೆ ಏನೇನು ಮಸಾಲ ಅದಾವೆ ನೋಡ್ರಿ, ಅದೆಲ್ಲ ಹಾಕ್ಕೊಳ್ಳೋಣ ಇದಕ್ಕೆ ಇವಾಗ. ನೆಕ್ಸ್ಟ್
ಕುಷ್ಕ ರೈಸ್ಮ ಘಮ ಘಮ ನಾರಿ ನೋಡರಿಪ್ಪ.
ಹಾಂ ಅದಕ್ಕೆಲ್ಲ ಮಸಾಲೆ ಹಾಕಿ ಪುದೀನ ಹಾಕಿಲ್ಲ, ಹಾಕ್ತೇನೆ ತಡಿ.
ಇದು ಪುದೀನ ಒಂದಿಟ್ಟು ಹಾಕ್ಬೇಕಿಲ್ಲ? ಹ್ಞೂ, ಮೆಣಸಿನ್ಕಾಯಿ ಅದು ಹಾಕಿದೆ ಅದಕ್ಕೆ?
ಮೆಣಸಿನ್ಕಾಯಿ ಎಲ್ಲ ಹಾಕಿಲ್ವಾ?
ಹ್ಞೂ, ಇದ್ದಲ್ಲ ಅವು ದಪ್ಪನ ಅವನ್ನ ಹಾಕ್ಬೇಕಿಲ್ಲ ಒಂದೆರಡು.
ಮೆಣಸಿನ್ಕಾಯಿ ಎಲ್ಲ ಅದಾವ, ಬ್ಯಾಡ ಅಂತ ಇದು ಹಾಕಿದೆ.
ಹ್ಞೂ, ಕೊಡ್ದಿಂದ ತಡವನ ಒಂದೆರಡು ದಪ್ಪನ. ಹ್ಞೂ,
ನಾನಿಲ್ಲೇ ಮಸಾಲೆ ಎಲ್ಲ ಹಾಕಿದೆ ರೀ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಇದು.
ಉಪ್ಪು ಹಾಕಿದ್ದೇನಮ್ಮ?
ಉಪ್ಪು ಹಾಕೇನಿ. ಇವಾಗ ಎಷ್ಟು ಬೇಕಷ್ಟೇ ನೀರು ಹಾಕೊಳ್ಳೋಣ್ರಿ.
ಹಾಕಿದೆ. ಹ್ಞೂ, ದೀಡ್ ಕಲ್ಪ ಹಾಕಮ್ಮ, ಒಂದೂವರೆ ಕಲ್ಪ ಅಕ್ಕಿ ಹಾಕಿ.
ದೀಡ್ ದೀಡ ಇದು ಮಾಡತ್ತೀವಲ್ಲ ನಾವು, ಒಂದೂವರೆ ಕಲ್ಪ ನೀರು ಎಷ್ಟು ಹಾಕ್ಬೇಕು? ಎರಡೂವರೆ ಕಲ್ಪ. ಏ
ಒಂದು ಕಲ್ಪಗೆ ದೀಡ್ ಚರಿಗೆ ಅಷ್ಟು ಹಾಕುವ, ಎರಡು ಚರಿಗೆ ಹಾಕ್ತೀನಿ ನಾನು, ಅಂದ್ರೆ ಮೆತ್ತಾಕೈತೆ ಅನ್ನ.
ಈಗ ನಾನು ನಾಲ್ಕು ಚರಿಗೆ ಹಾಕ್ಬೇಕನ?
ಬೇಡ, ಮೂರು ಚರಿಗೆ ಹಾಕು.
ಮೂರು ಚರಿಗೆ,
ಹ್ಞೂ, ಮೂರು ಮೂರು ಚರಿಗೆ ಮೇಲೆ ಒಂದು ಸ್ವಲ್ಪ ಹಾಕಿಬಿಡು. ಒಂದು ಕಲ್ಪ ಅಕ್ಕಿಗೆ ಎರಡು ಚರಿಗೆ ಮೇಲೆ ಒಂದು ಸ್ವಲ್ಪ ಹಾಕಿರ್ತೀನಿ ನಾನು, ಯಾಕಂದ್ರೆ ಅಂದ್ರೆ ಮೆತ್ತಾಕೈತ್ರಿ, ಉದುರಾಗಲ್ಲ ಅನ್ನ, ಮೆತ್ತಾಗಿರ್ತೈತ್ರಿ.
ಒಂದು ಚರಿಗೆ. ಇವಾಗ ಒಂದು ಒಂದು ಚರಿಗೆ ಹಾಕಿನ, ಯಾ ಮೂರು ಚರಿಗೆ ಹಾಕ್ತೇನೆ ತಗೋ ನಾನು.
ಹಾಂ ಹ್ಞೂ, ಹಾಕು.
ಒಂದು ಜಗ್ ಹಾಕೈತಿ.
ಹ್ಞೂ ಹಾಕಿಬಿಡು. ಹ್ಞೂ ಸಾಕು ಸಾಕು.
ಸಾಕಾ?
ಹ್ಞೂ ಸಾಕು.
ಇಲ್ಲಿ ನಾನು ಅಕ್ಕಿ ಹಾಕಿದ್ದಾರೆ ದೀಡ್ ಕಲ್ಪು ತೊಳೆದು ನೋಡ್ಬೋದ್ರಿ.
ಹ್ಞೂ ನಾನು ಇಲ್ಲಿ ನಮ್ಮ ಅಪ್ಪಾರ್ ಬಂದಿದ್ರಿ, ಹಾಗಾಗಿ ಇಲ್ಲಿ ಹೊರಗೆ ಹೋಗಿದ್ದೆ. ಈಗ ಅಕ್ಕಿ ಹಾಕಿ ಕೈ ಆಡಕತ್ತಾಳ್ರಿ ಆಗಲಿ.
ಇವಾಗ ಬಿಡೋಣ್ರಿ ಇದು ಅನ್ನ ಆಗೋ ಮಟ್ಟ.
ಹ್ಞೂ ಹ್ಞೂ ಬಿಡ್ತೀಯ?
ಹಾಂ,
ಬಿಡುವ.
ಅಮ್ಮ ಹೋರಿ, ಏನಾತ್ರಿ?
ಏ ಅಪ್ಪ, ಏನ್ರಿ ನಿನ್ನೆ ನನ್ನ ಮಗಳ ಕಡೆಯಿಂದ ಚುರ್ಮರಿ ಗಿರ್ಮರಿ ಎಲ್ಲ ಮಾಡಿಸಿ ಮಸ್ತ್ ಹೊಡೆದ್ಬಿಟ್ರಿ.
ಮತ್ತ ವಡಾರಿ ಮಾಡಿದ್ದ.
ಹಾಂ, ಏನು ನಮಗೂ ಎಷ್ಟು ಕಟ್ ಕಸ್ಬೇಕೈತ್ರಿ, ನಾವು ನೋಡ್ತಿದ್ವಿ.
ಹಾ, ಮತ್ತ ಚುರ್ಮರಿ ವಡಾವು ಉಳಿಲೇ ಇಲ್ಲ ಅವು ನಮಗ.
ನಿಮಗೂ ಹೊಡಿಲ್ರಿ?
ಅಷ್ಟು ಟೇಸ್ಟ್ ಮಾಡಿದ್ವಿ ನಾವು, ಅಷ್ಟು ಟೇಸ್ಟ್ ಮಾಡಿದ್ವಿ, ಉಳಿಲಿಲ್ಲ ಅವು.
ಅಷ್ಟು ಟೇಸ್ಟ್ ಮಾಡಿದ್ರನ? ಹಾಂ ಹಾಂ, ಚಲೋ ಆತ್ ಬಿಡ್ರಿಪ್ಪ, ಚಲೋ ಆತ್ರಿ. ಬುರ್ಕಾ ಬೀತ್ರಿ, ಊಟ ಮಾಡೋಂತ್ರಿ.
ಆರಿಪ್ಪ ಬ್ಯಾಡ್ರಿ ಬ್ಯಾಡ್ರಿ, ಬರ್ತೀರಿ.
ಅಯ್ಯ ಅನ್ನ ಅಳ್ಬಿಡ್ತೈತ್ರಿ ಈಗ. ಅಯ್ಯ ಒಂದ್ ಸ್ವಲ್ಪ ಉಣ ಅಂತ್ರಿ ಬಿಸಿ ಬುರ್ಕಾ.
ಓಕೆ ರೀ, ಇವ್ರು ಬರ್ತಾರ. ಬ್ಯಾಡ್ ಬ್ಯಾಡ್ರಿ, ಇವ್ರು ಬರ್ತಾರ್ರಿ.
ಅಮ್ಮಾರ್ ಬಂದಾರ್ರಿ ನೋಡ್ರಿ, ರಿಯಾಜನ್ ಅದಾನ್ರಿ.
ಇಲ್ಲಿ ತಗೋರಿ.
ಹೇಳಲ್ಲಿ ನಿಮ್ಮ ಅಪ್ಪ ಹೇಳಲ್ಲಿ.
ಏ ತಗೋಬೇಡ್ರಿ.
ಆ ಬ್ಯಾಡ ಅಂದ್ರೆ ಯಾರು ಬಿಡ್ತಾರ್ರಿ? ಹಾ
ಏ ಸರಿ ಆ ಕಡೆ ಸರ.
ಸ್ವಲ್ಪ ಸೀದಾ ಕುತ್ಕ, ಕಂಡು ಬರ್ತೀನಿ ವಿಡಿಯೋದಾಗ.
ಸೀದಾ ಕುಂದ್ರ. ಹಾ, ಅಯ್ಯ ಎದ್ದು ಹೊಂಟ್ರಿ.
ಅಲ್ಲೆಲ್ಲ ನೋಡ್ತಾರ ನೋಡು, ನೋಡ್ದಾರ ಎಲ್ಲಾರು ಅಂತಾರ.
ಏನ್ರಿಪ್ಪ ನಿಮ್ಮ ತಮ್ರಿ ಓಡಾಕತ್ರಿ.
ಓಡಾಕತ್ತಾರ ಅವ.
ಹ್ಮ್ ಓಡಾಕತ್ರಿ. ಅವ ಏನ್ ಹುಡುಕಾಕತ್ತ ನಮ್ಮ ಆಸಿಫ್ರಿ.
ಅವ ಆರಿಫಾಗು ಅಂಗಲ್ ಕಣ್ಣ ರಕ್ ಮಾತ್ರ ಬೋಲು ತಗರಿ, ಅಂಗಲ್ ಕಣ್ಣ ರಕ್ ಮಾತ್ರ ಬೋಲು.
आधार कार्ड
ಏ ಕನ್ನಡ ಪ್ಲೀಸ್, ಕನ್ನಡ ಪ್ಲೀಸ್, ಕನ್ನಡ ಒಳಗೆ ಹೇಳ್ರಿ. ಅನ್ನಾಗ ನಕ್ಕಾಡ್ರಿ ಆರಿಫನ.
ಬೆಂಕಿ ಮಾಡಕ ಹೇಳೇನ್ರಿ,
आपो आपो
ಹಾ,
ಬೆಂಕಿ ಮಾಡಿ ಚಾ ಇದ್ರ ಚಮಚ ಒಳಗ ಊದ ಕೇಳಕಿ.
ए आपो
ಚಮಚ ಒಳಗರಿ ನಿಮ್ದ ಹೊತ್ತಾಡ್ರಿ, ನಮ್ಗೆ ಏನ್ ಮಾಡಕ್ಕಾಗಿಲ್ರಿ.
ಆರಿಫ ನೋಡಿ ನಕ್ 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 ಚಿರಾಗ್ ಲಗೈವ ಹಿಲಾನ ಸರ್ಕಲ್ ಹಿಲಾನ.
ಹಾ ಇಲ್ಲಣ ಅಂತ್ರಿ, ಇಲ್ಲಣ ತರ ಹಚ್ಬಿಡ ಅಂದ್ರಿ ಚಿರಾಕ್ ಅವ್ರ ಮನ್ಯಾಗ್ರಿ.
ಅಯ್ಯೋ ಅಲ್ಲ ಜಗೆ ಆರಿ ಕರ್ ಬೋಲ್ ಗಾಲೆಂದಿ.
अच्छा तुम्हारा अम्मी से
ಇವಾಗ ನೋಡ್ರಿಪ್ಪ ಅನ್ನ ಅಳಾಕ್ ಬಂತ್ರಿ. ನಮ್ಮ ಅಪ್ಪಾರಿಗೆ ಊಟ ಮಾಡ್ಕೊಂಡು ಹೋಗಂತಡ್ರಿ ಅಂದ್ರಿ. ಅಮ್ಮನ ಅಂದ್ರೆ ನಾನು ಅಂದೆ, ಅವ್ರು ವಲ್ರಂತ್ರಿ. ಅವು ಅನ್ನ ಅಳ್ಳೈತ್ರಿ. ಈಗ ಅವ್ರಿಗೆಲ್ಲ ಅಲ್ಲಿ ಹಾಸಿ ಊಟಕ್ಕೆ ಕೊಟ್ಬಿಡನ್ರಿ. ಈಗ ಅಲ್ಲಿ ಹಾಸಿ ಎಲ್ಲ ರೊಟ್ಟಿದು ಪಲ್ಯದ್ದು ಆಮೇಲೆ ಕಡೆ ಅನ್ನದ ಇಟ್ಟಿನ್ರಿ. ಇಲ್ಲೇ ಹಾರಿಪ ಕಬಾಬ್ ಒಂದು ಕರೀತ್ರಿ ಲಾಸ್ಟ್ ಒಂದು, ಅದೊಂದು ಕರಿಯಾಕತ್ತಾಳ್ರಿ. ಐತಿ ಸಣ್ಣ ಗಿಡ ಮೌರಿನ ಎಣ್ಣೆ ನೋಡಲ್ಲ ಎಷ್ಟು ಕಾಲ್ ಬಿಡೈತೆ, ಅಷ್ಟು ಎಣ್ಣೆ ಕಾಯಿ ಮಟ್ಟ ಇದು ಮಾಡ್ತಾರ, ನಮಗೆ ಬಿಡ್ತಾರನ.
ಚೆನ್ನಾಗೈತಿ. ಸಾಕಾ?
ಜಲ್ದಿ ಹಾಕ್ಬೇಕಿಲ್ಲ.
ಭಾಳದಲ್ಲ ಅದು.
ಹ್ಞೂ ಹಾಕ್, ಪಟ ಪಟ ಹಾಕ. ಊಟ ಕೊಡನ್ರಿ ಎಲ್ಲರೂ.
ना खाना खाना बैठो
ಟೈಮ್ ಅಲ್ಲಿ ಒಂಬತ್ತು ಗಂಟೆ ಆತು. ಜಲ್ದಿ ಓದಿದ್ರಮ್ಮ ನೀವು?
वो चोरू गुलाब भेजना
ಏನು ಒಂಬತ್ತು ಗಂಟೆ ಊಟ ಮಾಡ್ತೀರಿ?
ಆ ಹೆಂಗ್ ಬರ್ತತ್
ಒಂಬತ್ತು ಗಂಟೆ ಅಂದ್ರೆ ರೆಡಿ ಮಾಡಿ ತಗೋರಿ ನಾವು.
अच्छी बात है क्या?
ಹಂಗ, ಹೆಂಗ್ ಬರ್ತತ್ ಹಂಗ.
ಆ ಹೊಟ್ಟೆ ಹೆಂಗಾಗತ್ತೆ ಹಂಗ.
अच्छी बात है क्या?
ನಾವಂತ ಈಗ ಅಮ್ಮ ಮನ್ಯಾಗ ಇರ್ತಾರಲ್ರಿ, ಸ್ವಲ್ಪ ಜಲ್ದಿನ ಊಟ ಹಾಕಾಯ್ತ್ರಿ ನಮ್ದು.
हाँ हाँ जी हाँ जी
ಹ್ಞೂ ಜಲ್ದಿ ಊಟ ಮಾಡಿ ಜಲ್ದಿ ಮಕ್ಕೊಂಡ್ಬಿಡ್ತೀವಿ.
ಅನ್ನ.
हाँ जी अस्सलाम।
ಬಾ ಜಲ್ದಿ.
ಅವರು ಒಂಬತ್ತು ಗಂಟೆ ಊಟ ಮಾಡಿದಂತ ನಾವೇನು ಒಂಬತ್ತು ಗಂಟೆಗೆ ಹತ್ತು ನಿಮಿಷ ಕಡಿಮೆ ಇದ್ದಾಗ ಮಾಡಿ ತಗೋರ್ಮ.
ಹ್ಞೂ ದಲಾಲೆ ಬಾಬು. ಹಾಮ.
ನಗಾಕತ್ರ ಅಮ್ಮ. ಒಂಬತ್ತು ಗಂಟೆ ಹತ್ತು ಒಂಬತ್ತು ಗಂಟೆಕಿನ್ನ ಹತ್ತು ನಿಮಿಷ ಕಡಿಮೆ ಇತ್ತು ತಗೋರಿ.
ಹ್ಞೂ ಹಾಂ, ಕಬಾಬ್ ಬರ್ತಾವ.
ಇನ್ನು ಕಬಾಬ್ ಒಂದು ಬರ್ತಡ್ರಿ ಈಗ. ಹಾಂ, ಕಬಾಬ್ ಒಂದು ಬರ್ತಾವ ಕೊಡ್ರಿ ಅಮ್ಮಗೆ ತಾಟ್ರಿ.
ತಾ ತಾಟದಲ್ಲಿ ಹ್ಞೂ ಬಿಡು.
ಹ್ಞೂ ಆಸಿಫ ನಿಂಗ
ಅರಿಪ ಎಲ್ಲಿ ಹೋದ್ಲು?
ರಿಯಾಜ ಈಗ ಹೇಳ ಏನ ಹೆಂಗಾಗೈತ್ವಿ? ಹಾಂ
ಚಲೋ ಆಗೈತೆ ಅನ್ಬೇಕಾ ಹಿಡಿಯೋದಾಗ?
ಅಲ್ರಿ ಮಸ್ತ್ ಆಗೈತಂತನ್ರಿ. ಹಂಗ ಉಣ್ಣ ಮುಂದ ಈಗ ವಿಡಿಯೋದಾಗ ಹೇಳಪ್ಪ ಅಂದ್ರೆ ಹಿಂಗ ನೋಡ್ ಕೈ ಹೇಳಾಕತ್ತಾನ್ರಿ, ಮಸ್ತ್ ಆಗೈತೆ ಅಂತ ತಗೋರಿ.
ಹಾಂ, ಹ್ಞೂ ಹಾಂ, ಮಸ್ತ್ ಆಗೈತೆ.
ಪಾಪ ಅಮ್ಮ ಹೆಂಗಾಗೈತಮ್ಮ ಪಲ್ಯ ರೀ?
ನಲ್ಮೆ ಬರ್ಲೆ ಕಾಲೆ.
ಅಮ್ಮ ಹೆಂಗೈತ್ರಿ ಅರಿಪ ಮಾಡಿ ಪಲ್ಯ ಹೆಂಗಾಗೈತ್ರಿ?
ಲೇ, ಮಸ್ತ್ ಆಗೈತಿ ಲೇ.
ಚಲೋ ಆಗೈತ್ರಿ? ಹಾಂ, ಸ್ವಲ್ಪ ಖಾರ ಕಡಿಮೆ ಆಗ್ತಾಳ್ರಿ ಆಕಿ ಅಮ್ಮಾಗ ಖಾರ ಕಡಿಮೆ ಬೇಕಲ್ರಿ, ಹಂಗಾಗಿ.
ಲೇ ಮೀ ಏನ್ ಸರ್, ಅಲ್ಲಿ ನಾಳೆ ಚಾಲು ಮಾಡಿ ನೀರು ತುಂಬ್ಕೊಂಬರ್ಬಾ.
ಮತ್ತೆ ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.